ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಕಿಶೋರ್ ಮೇಗಲಮನೆ ಅವರ ನಿರ್ದೇಶನದಲ್ಲಿ ಆದಿತ್ಯ, ರಂಜನಿ ರಾಘವನ್, ಶಿವಮಣಿ ಇನ್ನೂ ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ಕನ್ನಡ ಸಿನಿಮಾ ಕಾಂಗರು. ಇನ್ನು ಈ ಸಿನಿಮಾದ ಕಥೆಯ ಬಗ್ಗೆ ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ಆದಿತ್ಯ, ಹೆಸರು ಪೃಥ್ವಿ, ಬೆಂಗಳೂರಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಒಂದು ಕೇಸ್ನ ವಿಚಾರವಾಗಿ ಇವರನ್ನ ಚಿಕ್ಕಮಂಗ್ಳೂರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಚಿಕ್ಕಮಂಗ್ಳೂರಲ್ಲಿ ಇರುವಂತಹ ಒಂದು ಗೆಸ್ಟ್ ಹೌಸು, ಆ ಗೆಸ್ಟ್ ಹೌಸಲ್ಲಿ ನಡೆಯುವಂತಹ ಒಂದು ಕೇಸು, ಆ ಕೇಸು ತುಂಬಾ ಮಿಸ್ಟ್ರಿಯಾಗಿರುತ್ತೆ. ಆ ಮಿಸ್ಟ್ರಿ ಆಗಿರುವಂತಹ ಕೇಸ್ನ ನಮ್ಮ ಹೀರೋ ಪೃಥ್ವಿ ಅವರು ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಒಂದು ಕೇಸ್ನ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಹೋದ್ಮೇಲೆ ಅಲ್ಲಿ ಬೇರೆ ಬೇರೆ ಕೇಸ್ಗಳು ಓಪನ್ ಆಗ್ತಾ ಹೋಗ್ತವೆ. ಆ ಬೇರೆ ಬೇರೆ ಕೇಸ್ಗಳು ಎಂತಹದ್ದು, ಆ ಮಿಸ್ಟ್ರಿ ಆಗಿರುವಂತಹ ಕೇಸ್ ಏನು, ಇದನ್ನೆಲ್ಲ ಇವರು ಇವರು ಬರುವಂತಹ ಚಾಲೆಂಜ್ಗಳನ್ನೆಲ್ಲ ಇವರು ಹೇಗೆ ಫೇಸ್ ಮಾಡಿದ್ರು, ಇದನ್ನೆಲ್ಲ ನೀವು ತಿಳ್ಕೊಬೇಕು ಅಂದರೆ ಖಂಡಿತ ನೀವು ಈ ಸಿನಿಮಾನ ನೋಡಲೇಬೇಕು. ಇನ್ನು ಈ ಸಿನಿಮಾದ ಪ್ಲಸ್ ಪಾಯಿಂಟ್ಸ್ ಬಗ್ಗೆ ಮಾತಾಡೋದಾದ್ರೆ, ಈ ಸಿನಿಮಾದ ಕೋರ್ ಐಡಿಯಾ ಏನಿದೆ ಅದು ತುಂಬಾ ಚೆನ್ನಾಗಿತ್ತು. ಆ ಒಂದು ವಿಷಯನ ಇವರು ಕ್ಲೈಮ್ಯಾಕ್ಸ್ನಲ್ಲಿ ಮೆಸೇಜ್ ಆಗಿ ಕನ್ವೆ ಮಾಡಿರೋದು ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಕರೆಂಟ್ ಸಿಚುವೇಶನ್ಗೆ ತುಂಬಾ ಮುಖ್ಯವಾದ ವಿಷಯ ಅಂತಾನೂ ನನಗನ್ನಿಸ್ತು. ಇನ್ನು ಈ ಸಿನಿಮಾದಲ್ಲಿ ಮೇಜರ್ ಪ್ಲಸ್ ಪಾಯಿಂಟ್ ಅಂತ ಹೇಳೋದಾದ್ರೆ, ಈ ಸಿನಿಮಾದಲ್ಲಿ ಫೈಟ್ಸ್ ಇಲ್ಲ, ಸಾಂಗ್ಸ್ ಇಲ್ಲ, ಕಿರಿಕಿರಿ ಉಂಟು ಮಾಡುವಂತಹ ಕಾಮಿಡಿ ಸೀನ್ಸ್ ಇಲ್ಲ, ಹಾಗೆ ಅನಾವಶ್ಯಕವಾಗಿ ಬರುವಂತಹ ಸ್ಲೋ ಮೋಷನ್ ಶಾರ್ಟ್ಸ್ ಕೂಡ ಈ ಸಿನಿಮಾದಲ್ಲಿ ಇಲ್ಲ. ಇದು ಈ ಸಿನಿಮಾದ ಮೇಜರ್ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ, ಆದಿತ್ಯ ಅವರು, ರಂಜನಿ ರಾಘವನ್ರವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಸ್ಪೆಷಲಿ ಹೇಳಬೇಕು ಅಂತ ಹೇಳಿದ್ರೆ ರಂಜನಿ ರಾಘವನ್ರವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಈ ಸಿನಿಮಾದ ಟೆಕ್ನಿಕಲ್ ಬಗ್ಗೆ ಮಾತಾಡೋದಾದರೆ, ಈ ಸಿನಿಮಾಗೆ ಏನು ಬೇಕಿತ್ತೋ ಅದು ಈ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ನೀಟಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸ್ಪೆಷಲಿ ಸಿನಿಮಾಟೋಗ್ರಫಿ ಆಗಿರ್ಬೋದು ಅಥವಾ ಎಡಿಟಿಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಎಲ್ಲವೂ ಈ ಸಿನಿಮಾಗೆ ಏನು ಬೇಕಿತ್ತು, ಈ ಕತೆಗೆ ಏನು ಬೇಕಿತ್ತು ನೀಟಾಗಿ ಮಾಡ್ಕೊಂಡಿದ್ರು ಅಂತ ಹೇಳ್ಬೋದು. ಇನ್ನು ಈ ಸಿನಿಮಾದ ಸ್ಪೆಷಲ್ ಪಾಯಿಂಟ್ಸ್ಗಳ ಬಗ್ಗೆ ಮೆನ್ಷನ್ ಮಾಡೋದಾದ್ರೆ, ಆದಿತ್ಯ ಒಬ್ಬ ಸ್ಟ್ರಿಕ್ಟ್ ಆಫೀಸರು. ಅವರು ಒಂದು ಕೇಸ್ನ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ಬೇರೆ ಬೇರೆ ಕೇಸ್ಗಳು ಓಪನ್ ಆಗ್ತಾ ಹೋಗ್ತವೆ. ಆದರೆ ಯಾವುದೋ ಒಂದು ಕೇಸಲ್ಲಿ ಒಂದು ಸಣ್ಣ ಕ್ಲೂ ಕೂಡ ಅವ್ರಿಗೆ ಸಿಗಲ್ಲ. ಇದ್ರ ಬಗ್ಗೆ ಅವರು ತನ್ನ ಕೊಲೀಗ್ ಜೊತೆ ಕೂಡ ಡಿಸ್ಕಸ್ ಮಾಡಲ್ಲ, ಹಾಗೆ ಸೀನಿಯರ್ ಆಫೀಸರ್ ಜೊತೆ ಕೂಡ ಇವರು ಡಿಸ್ಕಸ್ ಮಾಡಲ್ಲ. ಆದರೆ ಮನೆಯಲ್ಲಿ ಪ್ರೆಗ್ನೆಂಟ್ ಆಗಿ ಕೂತ್ಕೊಂಡಿರುವಂಥ ತನ್ನ ವೈಫ್ ಹತ್ರ ಹೋಗಿ, ಈ ಕೇಸ್ ಬಗ್ಗೆ ನಿಂಗೆ ಏನು ಅನಿಸುತ್ತೆ, ಈ ಕೇಸ್ ಬಗ್ಗೆ ನಿನ್ಗೇನಾದರೂ ಐಡಿಯಾ ಬರ್ತಿದ್ಯಾ ಅಂತ ಹೇಳಿ ಅವ್ರ ಹತ್ರ ಹೋಗಿ ಇವರು ಐಡಿಯಾ ಕೇಳೋದು, ಆ ಒಂದು ಬುದ್ಧಿವಂತಿಕೆ ಇದೆಯಲ್ಲ, ಆ ಬುದ್ಧಿವಂತಿಕೆ ನನಗೆ ತುಂಬ ಇಷ್ಟ ಆಯಿತು. ರಂಜನಿ ರಾಘವನವರು ಈ ಸಿನಿಮಾದಲ್ಲಿ ಒಬ್ಬ ಸೈಕಾಟ್ರಿಸ್ಟ್. ಓಪನಿಂಗ್ ಒಂದೇ ಒಂದು ಸೀನಲ್ಲಿ ಮಾತ್ರ ಇವ್ರನ್ನ ಡಾಕ್ಟರ್ ಅಂತ ತೋರಿಸಿ, ಅದಾದ ನಂತರ ಆದಿತ್ಯ ಅವರು ಇನ್ವೆಸ್ಟಿಗೇಷನ್ ಮಾಡೋ ಎಲ್ಲ ಸೀನಲ್ಲಿ ರಂಜನಿ ರಾಘವನ್ ಅವರು ಇವ್ರ ಜೊತೆ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಸೊ ಇವರ ಡೆಡಿಕೇಶನ್ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ಆದಿತ್ಯ ಅವರ ಫ್ಯಾಮಿಲಿಯಲ್ಲಿ ಎರಡು ಸಾವುಗಳಾಗಿರುತ್ತೆ. ಆದರೆ ಆ ಸಾವುಗಳು ಎಲ್ಲಾಗಿರುತ್ತೆ, ಹೇಗಾಗಿರುತ್ತೆ ಅನ್ನೋದು ಕೂಡ ಆದಿತ್ಯ ಅವರು ತಿಳ್ಕೊಂಡಿರಲ್ಲ. ಹಾಗೆ ತನ್ನ ಹೆಂಡತಿಯ ಫ್ಯಾಮಿಲಿ ಏನಿದೆ, ಆ ಫ್ಯಾಮಿಲಿಯ ಹಿನ್ನೆಲೆ ಏನಿದೆ ಅದನ್ನು ಕೂಡ ಆದಿತ್ಯ ಅವರು ತಿಳ್ಕೊಂಡಿರಲ್ಲ. ಸೊ ಆ ಒಂದು ಇನ್ನೋಸೆನ್ಸ್ ಇದೆಯಲ್ಲ, ಆ ಇನ್ನೋಸೆನ್ಸ್ ನನಗೆ ತುಂಬ ಇಷ್ಟ ಆಯಿತು. ಕರ್ನಾಟಕನ ಬೆಚ್ಚಿ ಬೀಳಿಸುವಂತಹ ಒಂದು ಕೇಸ್ನ ಆದಿತ್ಯ ಅವರು ಹ್ಯಾಂಡಲ್ ಮಾಡ್ತಿರ್ತಾರೆ. ಸೊ ಈ ಕೇಸ್ ಬಗ್ಗೆ ಮಾತಾಡೋದಕ್ಕೆ ತನ್ನ ಸೀನಿಯರ್ ಆಫೀಸರ್ಸ್ನೆಲ್ಲ ಕರೆಸಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಈ ಕೇಸ್ನ ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ. ಸೊ ಆ ಕೇಸ್ನ ಎಕ್ಸ್ಪ್ಲೈನ್ ಮಾಡುವಂತಹ ಜಾಗ ಇದೆಯಲ್ಲ, ಒಂದು ಗುಡೋನು, ಅಲ್ಲಿ ನಾಲ್ಕೈದು ಚೇರ್ನ ಇಟ್ಕೊಂಡು ಈ ಕೇಸ್ನ ಇವರು ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ. ಸೊ ಬಡ್ಜೆಟ್ ಉಳಿಸೋದಕ್ಕೋಸ್ಕರ ಈ ಟೀಮು ಮಾಡಿರುವಂಥ ಐಡಿಯಾ ಇದೆಯಲ್ಲ, ಆ ಐಡಿಯಾ ನನಗೆ ತುಂಬ ಇಷ್ಟ ಆಯಿತು. ಇನ್ನು ಇವರು ಈ ಸಿನಿಮಾದಲ್ಲಿ ಏನು ಬೆಟರ್ ಮಾಡ್ಕೋಬೋದಿತ್ತು ಅಂತ ಹೇಳಿದ್ರೆ, ಈ ಸಿನಿಮಾದ ಕೋರ್ ಐಡಿಯಾ ಏನಿದೆ ಅದು ಚೆನ್ನಾಗಿತ್ತು. ಆದರೆ ಆ ಐಡಿಯಾಗೆ ಇವ್ರು ಮಾಡ್ಕೊಂಡಿರುವಂತಹ ಸ್ಕ್ರೀನ್ ಪ್ಲೇ ಏನಿದೆ ಅದು ಇನ್ನೂ ಬೆಟರ್ ಮಾಡ್ಕೋಬೋದಿತ್ತು. ಈ ಸಿನಿಮಾದ ಕೊನೆಯ ಹತ್ತು ನಿಮಿಷದಲ್ಲಿ ಬರುವಂತಹ ರಿವೀಲಿಂಗ್ ಪಾಯಿಂಟ್ ಆಗಿರ್ಬೋದು ಅಥವಾ ಮೆಸೇಜ್ ಆಗಿರ್ಬೋದು, ಇದನ್ನ ನೋಡೋದಕ್ಕೆ ನಾವು ಇದಕ್ಕೆ ಬಿಫೋರ್ ಬರುವಂತಹ ಎರಡು ಅವರು ಈ ಸಿನಿಮಾ ಜೊತೆ ಟ್ರಾವೆಲ್ ಮಾಡಬೇಕು. ಆದರೆ ಆ ಎರಡು ಅವರ್ ಇಂಟ್ರೆಸ್ಟಿಂಗ್ ಆಗಿ ಇತ್ತ ಅಂತ ಕೇಳಿದ್ರೆ ಕೆಲವೊಂದು ಕಡೆ ಆನ್ ಆ್ಯಂಡ್ ಆಫ್ ಆಗಿ ವರ್ಕ್ ಆಗಿದೆ. ಅಂದರೆ ಕೆಲವು ಕಡೆ ಚೆನ್ನಾಗಿದೆ, ಕೆಲವು ಕಡೆ ಬೋರ್ ಹೊಡಿಸುತ್ತೆ. ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಅದೇ ಥರ ಇನ್ನೊಂದು ಇನ್ಸಿಡೆಂಟ್ ನಡೆಯುತ್ತೆ, ಇನ್ನೊಂದು ಇನ್ಸಿಡೆಂಟ್ ಥರ ಮತ್ತೊಂದು ಇನ್ಸಿಡೆಂಟು, ಪದೇ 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 ಒಂದೇ ಇನ್ಸಿಡೆಂಟು ನಡೀತಾ ಇರೋದ್ರಿಂದ ಒಂದು ಹಂತದಲ್ಲಿ ನಮಗೆ ಸಾಕು ನಿಲ್ಸಪ್ಪ, ಬೋರ್ ಹೊಡೆಯುತ್ತೆ ಅನ್ನೋ ರೇಂಜ್ಗೆ ನಮಗೆ ಒಂದು ಥಾಟ್ ಖಂಡಿತ ಬಂದೇ ಬರುತ್ತೆ. ಸೊ ಓವರಾಲ್ ಆಗಿ ಈ ಸಿನಿಮಾ ಹೇಗಿತ್ತು ಅಂತ ಹೇಳೋದಾದರೆ, ನಾನು ಮೊದಲೇ ಹೇಳಿದಾಗೆ ಈ ಸಿನಿಮಾದ ಕೋರ್ ಐಡಿಯಾ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಬೇಕಾದಂತಹ ಸ್ಕ್ರೀನ್ ಪ್ಲೇನ ಇವ್ರು ಇನ್ನೂ ಬೆಟರ್ ಮಾಡ್ಕೊಂಡಿದ್ರೆ ಈ ಸಿನಿಮಾ ಇನ್ನೂ ಚೆನ್ನಾಗಿರ್ತಿತ್ತು. ಓವರಾಲ್ ಇದೊಂದು ಆವ್ರೇಜ್ ಸಿನಿಮಾ ಅಂತ ಹೇಳ್ಬೋದು. ಆದರೆ ಫ್ಯಾಮಿಲಿ ಸಮೇತ ಕುಳಿತು ಒಂದು ಬಾರಿ ನೀವು ಈ ಸಿನಿಮಾನ ಟ್ರೈ ಮಾಡ್ಬೋದು. ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಈ ಸಿನಿಮಾಗೆ ಕೊಡ್ತಾ ಇರುವಂಥ rating five out of ten. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.